ಈ ದಿನದ ವಿಡಿಯೋದಲ್ಲಿ ಹಬ್ಬಗಳನ್ನ ಆಚರಿಸೋದ್ರಿಂದ ಏನೇನಾಗತ್ತೆ, ಹಬ್ಬಗಳ ಆಚರಣೆಯಿಂದ ಅಥವಾ ಆಚರಿಸುವುದರಿಂದ ಏನೇನಾಗತ್ತೆ ಅಂತ ತಿಳಿಯೋಣ. ಯಾಕೆ ಹಿಂದಿನಿಂದ ನಮ್ಮ ಪೂರ್ವಜರೆಲ್ಲ ಒಂದು ಹಬ್ಬದ ನಂತರ ಮತ್ತೊಂದು ಹಬ್ಬವನ್ನ, ಗೌರಿ ಗಣೇಶ ಹಬ್ಬ, ದೀಪಾವಳಿ, ಶಿವರಾತ್ರಿ, ಷಷ್ಠಿ, ಹಾಗೆಯೇ ಸಂಕ್ರಾಂತಿ ಆಗಿರಬಹುದು, ಯುಗಾದಿ ಆಗಿರಬಹುದು, ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ಒಂದು ಹಬ್ಬದ ನಂತರ ಮತ್ತೊಂದು ಹಬ್ಬದ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಹಬ್ಬದ ಆಚರಣೆಯನ್ನ ಮಾಡೋದ್ರಿಂದ ಆಗ್ತಕ್ಕಂಥ ಲಾಭವಾದ್ರೂ ಏನು? ಮನುಷ್ಯ ಯಾವುದಾದ್ರೂ ಒಂದು ಕಾರ್ಯವನ್ನ ಮಾಡಿರ್ತಾನೆ ಸಮಂಜಸವಾದದ್ದು ಅಂದ್ರೆ ಅದಕ್ಕೆ ಹಿಂದಿನ ಅರ್ಥ ಎಂಬತಕ್ಕಂಥದ್ದು ಅವಶ್ಯವಾಗಿ ಅಡಗಿರುತ್ತೆ. ಯಾವುದೇ ಕಾರ್ಯಗಳನ್ನ ಕಾರಣಗಳಿಲ್ಲದೆ ಹಿಂದಿನವರು ಸೃಷ್ಟಿಸಿರಲಿಲ್ಲ. ಹಬ್ಬದ ಆಚರಣೆ ಕೂಡ ಅಷ್ಟೇ. ಹಬ್ಬದ ಆಚರಣೆಗಳೆಲ್ಲವೂ ಕೂಡ ಮನುಷ್ಯನ ಕಲ್ಯಾಣಕ್ಕೆ, ಹಾಗೆಯೇ ಆ ಮುಖ್ಯವಾಗಿ ಆ ಮನುಷ್ಯ ದೇಹ ಹೊಂದಿರತಕ್ಕಂಥ ಆತ್ಮದ ಕಲ್ಯಾಣಕ್ಕೆ, ಮನುಷ್ಯನ ಕಲ್ಯಾಣಕ್ಕೆ ಮತ್ತು ಮನುಷ್ಯನ ದೇಹದಲ್ಲಿ ಅಡಕವಾಗಿರ್ತಕ್ಕಂತಹ ಆತ್ಮದ ಕಲ್ಯಾಣಕ್ಕೆ. ಹಬ್ಬ ಆಚರಣೆಯಲ್ಲಿ ಆತ್ಮದ ಕಲ್ಯಾಣ ಎಲ್ಲಿ ಅಡಗಿದೆ? ನೀವು ವರ್ಷಾದ್ಯಂತ ನೀವು ನೋಡುವುದಾದ್ರೆ ಕೆಲ 9 ತಿಂಗಳು ಅಥವಾ 10 ತಿಂಗಳು ಹಬ್ಬದ ಆಚರಣೆಯನ್ನು ನೋಡ್ಬೋದು. ಅದರಲ್ಲೂ 2 ತಿಂಗಳು ಹಾಗೆ ಮುಕ್ತವಾಗಿರ್ತಕ್ಕಂಥದ್ದನ್ನ ಕಾಣ್ಬೋದು. ಈ 10 ತಿಂಗಳು ಆಚರಣೆಯಲ್ಲಿ ಅಥವಾ 9 ತಿಂಗಳ ಹಬ್ಬಗಳ ಆಚರಣೆಯಲ್ಲಿ ಒಂದು ಹಬ್ಬದಿಂದ ಮತ್ತೊಂದು ಹಬ್ಬಕ್ಕೆ ವಿಶಿಷ್ಟತೆ ಇದೆ. ಅಂದ್ರೆ ಜೀವಗಳು ತನ್ನ ಮೂಲವನ್ನ ಮರೆಯದಂತೆ ನೆನಪಿಸಲು ಹಬ್ಬದ ಆಚರಣೆ ಒಂದು ವಿಧಾನ. ಹಬ್ಬ ನಾವೇನ್ ಆಚರಣೆ ಮಾಡ್ತೇವೆ? ಯಾವ ಆತ್ಮಗಳು ಭೂಮಂಡಲಕ್ಕೆ ಬಂದು ತನ್ನ ಮನುಷ್ಯ ರೂಪದ ಅಸ್ತಿತ್ವದಲ್ಲಿದ್ದಾವೆ, ಅಂತಹ ಸಂದರ್ಭದಲ್ಲಿ ಆತ್ಮರೂಪದ ಸ್ಥಿತಿಯನ್ನ ಮರೆಯದಿರಲಿ. ಆ ಕಾರಣಕ್ಕೆ ನಮ್ಮ ಆತ್ಮ ಮತ್ತು ಪರಮಾತ್ಮನಿಗಿರ್ತಕ್ಕಂಥ ಸಂಬಂಧದ ನೆನಪಿಗೋಸ್ಕರ ಯಾವಾಗ ಪ್ರಥಮ ಹಂತದ ಗೌರಿ ಗಣೇಶ ಹಬ್ಬ ಅಂದ್ರೆ ತಾಯಿ ಬರ್ತಾಳೆ, ಗಣಪತಿ ಗೌರಿ ಮಾತೆಯನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರುತ್ತೆ. ಈ ರೀತಿಯಾದಂಥ ಆಚರಣೆ. ಅರ್ಥ ಏನು? ದೈವ ಸಂಪರ್ಕ, ದೈವ ಸಂಬಂಧ, ದೈವದ ಜೊತೆಗಿನ ಕನೆಕ್ಟಿವಿಟಿ ನಾವು ಆಚರಣೆಯನ್ನ ಮಾಡಿ ನೆನಪು ಮಾಡಿಕೊಳ್ತಕ್ಕಂತಹ ಒಂದು ವಿಧಾನ. ಅಂದ್ರೆ ನಾವು ಭಗವಂತನಿಗೆ ಸಂಬಂಧಪಟ್ಟಿಲ್ಲ ಅಂದ್ರೆ ತಾಯಿ ಬರ್ತಕ್ಕಂಥ ಆಚರಣೆ ಪ್ರಶ್ನೆ ಬರೋದಿಲ್ಲ ಗೌರಿ ಹಬ್ಬದಲ್ಲಿ. ತಾಯಿ ಯಾವಾಗ ಗೌರಿ ಹಬ್ಬದಲ್ಲಿ ಬರ್ತಕ್ಕಂಥದ್ದು, ಗಣಪತಿ ಕರ್ಕೊಂಡು ಹೋಗ್ತಕ್ಕಂಥದ್ದು, ಈ ರೀತಿಯಾದಂಥ ಆಚರಣೆಗಳನ್ನ ನಾವೇನ್ ನೋಡ್ತೇವೆ ಅಂದ್ರೆ ನಮ್ಮ ಆತ್ಮದ ಜೊತೆಗೆ ಪರಮಾತ್ಮನ ಸಂಬಂಧ ಎಂಬತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ನಮ್ಗಲ್ಲಿ ಪತ್ತೆ ಮಾಡಲ. ಇದು ಹಬ್ಬದ ಮೊದಲ ವಿಧಾನ.
ಆತ್ಮ ಪರಮಾತ್ಮನಿಗಿರ್ತಕ್ಕಂಥ ಸಂಬಂಧ ಇರುವ ಕಾರಣ. ವಿಡಿಯೋಸಲ್ಲಿ ವಿಷಯಗಳು ಡೈವರ್ಟ್ ಆಗ್ತವೆ. ಸಮಂಜಸ ಕಮೆಂಟ್ಗಳಿದ್ದರೆ ಮಾಡಬೇಕು, ಇಲ್ಲದಿದ್ದರೆ ಮಾಡಬಾರ್ದು. ದೇವರು ಇರೋದು ನಿಜೋನ ಅನ್ನೋದಾದ್ರೆ ಹಲವು ವಿಡಿಯೋಸ್ಗಳನ್ನ ವೀಕ್ಷಿಸಬೇಕು. ಅದರ ನಂತರದಲ್ಲಿ ಪ್ರಶ್ನೆಗಳು ಬಂದಂತಹ ಪಕ್ಷದಲ್ಲಿ ದೇಹದಲ್ಲಿ, ಜೀವದಲ್ಲಿ, ಜೀವಾತ್ಮದಲ್ಲಿ ನಂತರದಲ್ಲಿ ಪ್ರಶ್ನೆ ಮಾಡಬೇಕು. ನೋಡದೆ ಸುಮ್ಮನೆ ಕೇಳೋದು, ಅನ್ಯತಾ ಕಾರ್ಯಗಳನ್ನ ಮಾಡದೇ ಇರೋದು ಅದು ಲಕ್ಷಣ ಸರಿಯಲ್ಲ. ಸಮಂಜಸ ಕಮೆಂಟ್ಸ್ ಇರಲಿ. ಇಲ್ಲಿ ವಿಷಯಗಳಿಗೆ ಬರೋದಾದ್ರೆ, ಯಾವ ಹಬ್ಬ ಆಚರಣೆಗಳನ್ನ ನಾವು ಮಾಡ್ತೇವೆ? ಪ್ರಥಮ ಹಂತದಲ್ಲಿ ಆತ್ಮ ಪರಮಾತ್ಮ, ನಾವು ಅವರ ಸಂತಾನ, ಅವರ ಕುಟುಂಬ. ನೀನು ನಂಬಬೇಡಪ್ಪ, ನೀನು ನಂಬದಿದ್ರೆ ಈ ಚಾನಲ್ ಯಾಕೆ ನೋಡ್ತಾ ಇದ್ದೀಯಾ? ಭೌತಿಕ ಜೀವನಕ್ಕೆ ಕೋಟ್ಯಾಂತರ ಜನ ಇದ್ದಾರೆ, ನೀನು ಆ ಸಾಲಲ್ಲಿ ಸೇರು. ಇಲ್ಲಿ ಹೇಳ್ತಾ ಇದ್ದೆ ನಮಗೆ ಪ್ರಥಮ ಹಂತದ ಹಬ್ಬದಲ್ಲಿ ನೋಡಿ, ನಮ್ಮ ಹಿರಿಯರು ರಚನೆ ಮಾಡಿರ್ತಕ್ಕಂತಹ ಪ್ರಥಮ ಹಂತದ ಹಬ್ಬದಲ್ಲಿ ನಾವು ನೋಡಿದ್ರೆ ನಾವು ಪರಮಾತ್ಮನ ಸಂತಾನ, ಅವ್ರಿಗೂ ನಮಗೂ ಸಂಬಂಧ ಇದೆ. ಈಗ ನಾವೇ ನೆಂಟರುಗಳಿರ್ತೇವೆ, ಹೋಗ್ತೀವಿ ಬರ್ತೀವಿ. ಅಪ್ಪ, ನೀನು ವಿಡಿಯೋದಲ್ಲಿ ಕಮೆಂಟ್ ಮಾಡೋದು ಮಧ್ಯದಲ್ಲಿ ತಪ್ಪು, ಇದು ಚರ್ಚೆ ಅಲ್ಲ. ಮಧ್ಯಂತರದಲ್ಲಿ ಕಮೆಂಟ್ ಮಾಡ್ಲಿಕ್ಕೆ ಅವಕಾಶ ಇದ್ರೆ ಯೋಗ್ಯವಾದ ಕಮೆಂಟ್ಗಳನ್ನ ಮಾಡ್ಬೇಕು, ಅನ್ಯತ ಕಮೆಂಟ್ಗಳನ್ನ ಮಾಡಬಾರ್ದು. ಇದಕ್ಕೆ ಎಷ್ಟು ಸಾಕಷ್ಟು ವಿಡಿಯೋಸ್ ಇದೆ, ಇದು ನೋಡ್ಬೇಕಂತ ಹೇಳ್ತಾ ಇದ್ದೇನೆ.
ವಿಷಯಕ್ಕೆ ಬರೋಣ, ಟೈಮ್ ಇದರಲ್ಲೇ ಹೋಯ್ತು. ಅರ್ಥಗರ್ಭಿತವಾದಂಥ ವಿಷಯಗಳು. ಈಗ ಹಬ್ಬದ ಸಂದರ್ಭದಲ್ಲಿ ಒಂದು ದೈವ ಕನೆಕ್ಟಿವಿಟಿಗೆ ಸಂಬಂಧಪಟ್ಟಂತೆ ಆಚರಣೆಗಳಿರೋದನ್ನ ನಾವು ನೋಡಿದ್ವಿ. ಅಂದ್ರೆ ದೈವ ಸಂಬಂಧ, ಆತ್ಮ ಸಂಬಂಧದ ಬಗ್ಗೆ. ಎರಡನೇದಾಗಿ ದೀಪಾವಳಿ ಹರ್ಷೋದ್ಗಾರದ ಸಂದರ್ಭ. ಆ ಸಂದರ್ಭದಲ್ಲೂ ಕೂಡ ಒಂದು ಟೈಮ್ ನೋಡಿ, ತಿಂಗಳಿಂದ ತಿಂಗಳಿಗೆ ಟೈಮ್ ಇರುತ್ತೆ. ದೀಪಾವಳಿ ಹರ್ಷದ ಸಂದರ್ಭ, ಉತ್ಸಾಹವನ್ನ ನಾವು ದುಷ್ಟತೆ ನಷ್ಟ ಅಂದ್ರೆ ನಾವು ಬಂದಿದ್ದೀವಿ, ನಮ್ಮ ಭಗವಂತನೊಂದಿಗೆ ನಮಗೆ ಸಂಬಂಧ ಇದೆ, ನಮ್ಮ ಆಚರಣೆಗಳೆಲ್ಲವೂ ದೈವಿಕ ಆಚರಣೆಗಳು ಎಂಬತಕ್ಕಂಥದ್ದಕ್ಕೆ ಗೌರಿ ಗಣೇಶ ಹಬ್ಬ. ನಂತರದಲ್ಲಿ ಈಗ ನವರಾತ್ರಿ ಸಂದರ್ಭದಲ್ಲಿ ಬಂದಿದೆ, ತಾಯಿಗೆ ಸಂಬಂಧಪಟ್ಟಂತೆ ಆರಾಧನೆಯನ್ನು ಪೂಜೆ ಕೈಂಕರ್ಯಗಳನ್ನ ನಾವು ಮಾಡ್ತೇವೆ. ಇಂದು ನವರಾತ್ರಿ ಇದೆ, ಪ್ರಾರಂಭ ಮಾಡಿ 9 ದಿನಗಳವರೆಗೆ ವಿಜಯದಶಮಿ ದಿವರೆಗೆ. ನಂತರದಲ್ಲಿ ದೀಪಾವಳಿಯ ಸಂದರ್ಭದಲ್ಲಿ ಸಡಗರ ಇತ್ಯಾದಿ, ಅಂದ್ರೆ ದುಷ್ಟತೆಯನ್ನು ನಷ್ಟಗೊಳಿಸೋದ್ರ ಬಗ್ಗೆ, ಶಿಷ್ಟತೆಯನ್ನ ಹೇಳೋದ್ರ ಬಗ್ಗೆ ನಮಗೆ ಜ್ಞಾನ ದೀಪಾವಳಿ ಸಂದರ್ಭದಲ್ಲಿ ಲಭ್ಯ ಆಗುತ್ತೆ. ನಂತರದಲ್ಲಿ ಷಷ್ಠಿ ಆಚರಣೆಯನ್ನ ನೀವು ಮಾಡಿ, ಉಪವಾಸ. ಯಾಕೆಂದ್ರೆ ದೇಹದಲ್ಲಿ ಪ್ರತಿನಿತ್ಯ ವರ್ಷ ಪೂರ್ತಿ ಆಹಾರ ಸೇವನೆಯಿಂದ ಮಾಡಿದ್ರೆ ಏನಾಗುತ್ತೆ, ದೇಹದಲ್ಲಿ ಕಲುಷಿತತೆ ಎಂಬತಕ್ಕಂಥದ್ದು ಸಂಗ್ರಹ ಆಗ್ಬಿಡುತ್ತೆ. ಆ ಕಾರಣಕ್ಕೆ ಏನ್ ಮಾಡ್ಬೇಕು, ಉಪವಾಸ ವ್ರತ ನಿಯಮಗಳನ್ನು ಕೂಡ ನೀವು ಮಾಡ್ಬೇಕು. ಅದರಿಂದ ದೇಹದ ರಕ್ಷಣೆ ಸಾಧ್ಯ ಎಂಬತಕ್ಕಂಥ ನಿಯಮವನ್ನ, ಪಾಠವನ್ನು ಕೂಡ ಅದರಲ್ಲಿ ನಮ್ಗೆ ಹೇಳ್ಕೊಡ್ತಾರೆ. ನಂತರದಲ್ಲಿ ಸಂಕ್ರಾಂತಿಯ ಸಂದರ್ಭದಲ್ಲಿ ಆ ಚಳಿಗಾಲದ ಸಮಯ, ಯಾಕೆಂದ್ರೆ ಬೇಸಿಗೆ ಕಾಲ, ವಸಂತಕಾಲ, ಮಳೆಗಾಲ, ಹಾಗೆಯೇ ಚಳಿಗಾಲ ಕೂಡ ಬರ್ತಕ್ಕಂಥದ್ದಿರುತ್ತೆ. ಅಂತ ಸಂದರ್ಭದಲ್ಲಿ ದೇಹದ ಪ್ರೊಟೆಕ್ಷನ್ ಹೇಗಾಗ್ಬೇಕು ಅನ್ನೋದಕ್ಕೆ ನಮಗೆ ಗೊತ್ತಿರೋದಿಲ್ಲ, ನಾವು ಶಾಸ್ತ್ರ ಓದಿರೋದಿಲ್ಲ, ತಿಳಿದಿರೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ್ರು, ಇಂತಹ ಹಬ್ಬಗಳಲ್ಲಿ ಈ ರೀತಿಯಾದಂಥ ತರಕಾರಿ ಆಗಿರ್ಬೋದು, ಧಾನ್ಯಗಳಾಗಿರ್ಬೋದು, ಈ ರೀತಿಯಾಗಿ ಎಳ್ಳು ಆಗಿರಬಹುದು, ಇತ್ಯಾದಿ ಸಂಕ್ರಾಂತಿಯ ಸಂದರ್ಭದಲ್ಲಿ ಅದು ಯಾಕೆ ದೇಹಕ್ಕೆ ಪ್ರೊಟೆಕ್ಷನ್ ನೀಡುತ್ತೆ, ಎನರ್ಜಿಯನ್ನು ಕೊಡುತ್ತೆ, ಅದಕ್ಕೆ ಆಚರಣೆಯನ್ನು ಮಾಡ್ತಕ್ಕಂಥ. ನಂತರ ಯುಗಾದಿಯ ಸಂದರ್ಭದಲ್ಲಿ ದೇಹಕ್ಕೆ ವರ್ಷಕ್ಕೆ ಒಂದ್ಸಾರಿನಾದ್ರೂ ಕೂಡ ಹೊಸ ಬಟ್ಟೆಗಳ ಧಾರಣೆಯನ್ನ ಮಾಡ್ಲಿ, ವರ್ಷಕ್ಕೆ ಒಂದ್ಸಾರಿ ಆದ್ರೂ ಸರಿಯೇ ಎಣ್ಣೆ ಹಾಕಿ ಸ್ನಾನವನ್ನ ಮಾಡ್ಲಿ. ಯಾಕೆಂದ್ರೆ ದೇಹದ ರಕ್ಷಣೆಗೆ ಏನೇನು ಬೇಕು, ಆತ್ಮದ ರಕ್ಷಣೆಗೆ ಏನೇನ್ ಬೇಕು, ಆತ್ಮದ ಏಳಿಗೆಗೆ ಯಾವ ಕಾರ್ಯಾಚರಣೆ ಬೇಕು. ಯಾವುದೇ ಹಬ್ಬ ಮಾಡಿದ್ರು ಅವತ್ತೊಂದು ದಿನನಾದ್ರೂ ಭಗವಂತ ಅಂತ ಕೈ ಮುಗಿತಾರಾ? ಅವಶ್ಯವಾಗಿ ಧೂಪದೀಪಗಳನ್ನ ಬೆಳಗಿ ಭಗವಂತನನ್ನ ಸ್ಮರಣೆಯನ್ನ ಅವಶ್ಯವಾಗಿ ಮಾಡ್ತಾರಾ? ಅಂದ್ರೆ ದೈವಿಕ ಆಚರಣೆಗಳು, ದೈವಿಕ ಆಚರಣೆಗಳನ್ನ ತಿಂಗಳಿಗೆ ಒಂದ್ಸಾರಿ ಆದ್ರೂ ಸರಿಯೇ ಈ ಜೀವಗಳು ಆಚರಣೆಯನ್ನು ಮಾಡ್ತಾ ದೇಹಕ್ಕೆ ಸಂಬಂಧಪಟ್ಟಂತಹ ಒಳ್ಳೆ ಆಚರಣೆಗಳು, ಹಾಗೆ ಆತ್ಮಕ್ಕೆ ಸಂಬಂಧಪಟ್ಟಂತಹ ಒಳ್ಳೆ ಆಚರಣೆಗಳನ್ನ ಇವುಗಳು ಮಾಡ್ಲಿ ಅನ್ನುವ ಕಾರಣಕ್ಕೆ ಹಿಂದಿನಿಂದ ಆಚರಣೆ ಮಾಡ್ಕೊಂಡು ಬಂದ್ರು. ಈಗಿನದಲ್ಲಿ ಈಗ ಯಾರು ಕಮೆಂಟ್ ಮಾಡಿದ್ರು ದೇವರಿದ್ದಾನ ಅಂತ, ಇಷ್ಟು ವಿಡಿಯೋಸ್ಗಳೆಲ್ಲ ನೋಡಿದ ನಂತರದಲ್ಲೂ ಕೂಡ ದೇವರಿದ್ದಾನ ಎಂಬತಕ್ಕಂಥ ಪ್ರಶ್ನೆ ಬಂದ್ರೆ ಇನ್ನೂ ದೇಹ ಕಲ್ಲಿನಂತಿದೆ, ಕರಗಿಲ್ಲ ಅಂತ ಅರ್ಥ, ಭೌತಿಕ ಜೀವನದಲ್ಲಿದೆ ಅಂತ ಅರ್ಥ. ಹಾಗಿದ್ದಾಗ ಆ ಹಬ್ಬದ ಆಚರಣೆಗಳು ಗೊತ್ತಾಗೋದಿಲ್ಲ, ಹಬ್ಬದ ಮಹತ್ವಗಳು ಗೊತ್ತಾಗೋದಿಲ್ಲ, ನಮ್ಮ ಹಿರಿಯರೆಲ್ಲ ಯಾಕೆ ಮಾಡಿದ್ರು ಅಂತ ಗೊತ್ತಾಗೋದಿಲ್ಲ, ನಮ್ಮ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಜೀವಾತ್ಮದ ಬಗ್ಗೆ ಗೊತ್ತಾಗೋದಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ನಮ್ಮನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಕಷ್ಟ. ಅದಕ್ಕೆ ಹಿಂದಿನವರು ಏನ್ ಆಚರಣೆ ಮಾಡ್ಕೊಂಡು ಬಂದ್ರು, ಹಬ್ಬಗಳನ್ನ ಆಚರಣೆ ಮಾಡುವ ಮೂಲಕ ನಮ್ಗೆ ನೆನಪು ಬರುತ್ತೆ ನಾವ್ ಯಾರು ಏನು ಎಂತ. ಮೇಲ್ನೋಟಕ್ಕೆ ಇಲ್ಲದಿದ್ದಂಥ ಪಕ್ಷದಲ್ಲಿ ಆತ್ಮಕ್ಕೆ ಗೊತ್ತಿರುತ್ತೆ, ಪ್ರತಿಯೊಂದು ಆತ್ಮಕ್ಕೆ ಗೊತ್ತಿರುತ್ತೆ. ಆತ್ಮ ಪರಮಾತ್ಮ ಎಂಬತಕ್ಕಂಥದ್ದು ಪ್ರತಿಯೊಂದು ಆತ್ಮಗಳಿಗೆ ಗೊತ್ತಿರುತ್ತೆ. ಆಗ ತಾನೇ ಹುಟ್ಟಿದ ಮಕ್ಕಳು ಇನ್ನೂ ಸರಿಯಾಗಿ ನಡಿಲಿಕ್ಕೆ ಬರೋದಿಲ್ಲ, ಅವುಗಳಿಗೆ ಗೊತ್ತಾಗುತ್ತೆ ಆತ್ಮ ಅಂದ್ರೆ, ಪರಮಾತ್ಮ ಅಂದ್ರೆ ಭಗವಂತ ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ಯಾರು ಕೂಡ ಇಲ್ಲಿ ದೇಹಧಾರಿಗಳಿರ್ತಕ್ಕಂಥದ್ದಾಗಿರ್ಬೋದು, ಜೀವಧಾರಿಗಳಾಗಿರ್ಬೋದು, ಯಾರು ಕೂಡ ಭಗವಂತ ಗೊತ್ತಿಲ್ಲ ಆ ರೀತಿಯಾಗಿಲ್ಲ. ಮೇಲ್ನೋಟಕ್ಕೆ ವಿಮರ್ಶೆಗಾಗಿರ್ಬೋದು ಅಥವಾ ಮೇಲ್ನೋಟಕ್ಕೆ ಹೇಳ್ತಕ್ಕಂಥದ್ದಾಗಿರ್ಬೋದು, ಅದು ಆಧ್ಯಾತ್ಮಿಕವಾಗಿ ಜಾಗೃತಿ ಆದಾಗ ಮಾತ್ರ ಗೊತ್ತಾಗುತ್ತೆ, ಮಿಕ್ಕಂತೆ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಒಂದು ದೇಹದ ರೂಪದ ಜೀವನ ಏನಿದೆ, ಈ ಜೀವನವನ್ನೇ ಮಾಡಿಕೊಳ್ತಾ ಭಗವಂತ ಇದ್ದಾನಾ ಎಂಬತಕ್ಕಂಥ ಪ್ರಶ್ನೆ ಉತ್ಪನ್ನವಾಗುತ್ತೆ. ಅದನ್ನ ಮರೆಯಬಾರದು. ಜೀವಾತ್ಮಗಳು ಆಂತರಿಕವಾಗಿಯೂ ಕೂಡ ನೆನಪಿರಲಿ ಅನ್ನೋ ಕಾರಣಕ್ಕೆ ಹಬ್ಬದ ಆಚರಣೆಗಳನ್ನ ನಮ್ಮ ಪೂರ್ವಜರೆಲ್ಲ ಮಾಡಿದ್ರು. ಈ ಹಬ್ಬದ ಆಚರಣೆಗಳನ್ನ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಮೂಲ ಸ್ಥಿತಿ ಆತ್ಮ ಪರಮಾತ್ಮ, ನಾವು ದೈವತ್ವದ ಸ್ಥಿತಿ ಎಂಬತಕ್ಕಂಥದ್ದು ನಾವು ಮರೆಯೋದಿಲ್ಲ. ದೈವಿಕ ಆಚರಣೆಗಳನ್ನ ನಾವು ಮಾಡ್ತಾ ಇದ್ರೆ ಮುಂದಿನ ಪೀಳಿಗೆಗಳು ಕೂಡ ಆ ಒಂದು ದೈವಿಕ ಆಚರಣೆಗಳನ್ನ ನೋಡ್ತಾ ತಮ್ಮ ತಮ್ಮ ಮೂಲ ಯಾವುದಿದೆ, ಆಧ್ಯಾತ್ಮ ಮೂಲ ಯಾವುದಿದೆ, ಆ ಮೂಲವನ್ನ ಮರೆಯೋದಿಲ್ಲ. ಅದು ಮೇಲ್ನೋಟಕ್ಕೆ ಗೊತ್ತಾಗುತ್ತೋ ಗೊತ್ತಾಗೋದಿಲ್ಲ. ಜಾಗೃತಿ ಆದಾಗ, ಧ್ಯಾನ ಮಾಡಿದಾಗ, ಯೋಗ ಮಾಡಿದಾಗ, ತಪಸ್ಸು ಮಾಡಿದಾಗ, ಆ ಮಂತ್ರ ಪಠಣೆಯನ್ನ ಮಾಡಿದಾಗ, ಅಂತಹ ಸಂದರ್ಭದಲ್ಲಿ ಆಗ ಮಾತ್ರ ಜೀವಾತ್ಮಕ್ಕೆ ನಾವಾರು ಎಂಬತಕ್ಕಂಥದ್ದು ಆಗ ಜಾಗೃತಿ ಮೇಲ್ನೋಟಕ್ಕೂ ಗೊತ್ತಾಗುತ್ತೆ. ಆಂತರಿಕವಾಗಿ ಅವಶ್ಯವಾಗಿ ಜಾಗೃತಿ ಇಲ್ಲದಿದ್ದಂತಹ ಪಕ್ಷದಲ್ಲೂ ಆಂತರಿಕವಾಗಿ ದೈವತ್ವದ ಸ್ಥಿತಿ ಗೊತ್ತಿರುತ್ತೆ. ಅದರಿಂದಾಗಿ ಪೂಜೆ ಕೈಂಕರ್ಯ ಹಬ್ಬ ಆಚರಣೆಗಳನ್ನ ಮಾಡೋದ್ರಿಂದ ಏನಾಗುತ್ತೆ, ದೈವತ್ವದ ಸ್ಥಿತಿ ಯಥಾ ಪ್ರಕಾರವಾಗಿ ಉಳಿಲಿಕ್ಕೆ ಸಾಧ್ಯವಾಗುತ್ತೆ. ಅಂತ ಸಂದರ್ಭದಲ್ಲಿ ಯಾರು ಧ್ಯಾನ, ಪೂಜೆ, ಮಂತ್ರ, ಜಪ, ತಪ, ಹೋಮ, ಹವನ ಇತ್ಯಾದಿ ದೈವಿಕ ಆಚರಣೆಗಳನ್ನ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ಶೀಘ್ರವಾಗಿ ಅವರಿಗೆ ಆಧ್ಯಾತ್ಮಿಕ ಒಂದು ನೆನಪು ಅಥವಾ ಆಧ್ಯಾತ್ಮಿಕ ಜಗತ್ತಿನ ಒಂದು ದೃಷ್ಟಿ ಗೋಚರವಾಗ್ತಕ್ಕಂಥದ್ದು ಆಗತ್ತೆ. ಆಧ್ಯಾತ್ಮಿಕವಾಗಿದ್ದವ್ರಿಗೆ. ಯಾರು ಭೌತಿಕವಾಗಿರ್ತಾರೆ ಅವ್ರಿಗಾಗೋದಿಲ್ಲ, ಆ ಜೀವ ತಯಾರಾಗಿರೋದಿಲ್ಲ. ಜೀವ ಪರಿವರ್ತನೆಗೆ, ಜೀವಗಳ ಪರಿವರ್ತನೆಗೆ, ಆ ಬುದ್ಧಿ ಪರಿವರ್ತನೆಗೆ ಸಮಯ ಹಿಡಿಯುತ್ತೆ. ಮನುಷ್ಯ ಹುಟ್ಟಿದಂತ ಮನುಷ್ಯ ಒಂದು ನಡಿಬೇಕು, ಮಾತನಾಡ್ಬೇಕು ಅಂತಂದ್ರೆ ಅದರದೇ ಆದಂತ ಅವಧಿ ಇದೆ. ಪ್ರಾಣಿಗಳ ರೂಪದಲ್ಲ ಮನುಷ್ಯ, ಮನುಷ್ಯನ ಶಕ್ತಿ ಅಗಾಧ. ಹಾಗಾಗಿ ಅದು ನಿಧಾನವೇ ಪ್ರಧಾನ ಅಂತನಾದ್ರೂ ತಗೊಳ್ಳಿ, ಹೇಗಾದ್ರೂ ತಗೊಳ್ಳಿ, ಆದ್ರೆ ನಡಿಲಿಕ್ಕೆ ನುಡಿಲಿಕ್ಕೆ ಸಮಯ ಅವಧಿ ಎಂಬತಕ್ಕಂಥದ್ದು ಬೇಕಾಗುತ್ತೆ. ಹಾಗೆಯೇ ಯಾರು ಜಡತ್ವದಲ್ಲಿ ಇರ್ತಕ್ಕಂಥ ಸ್ಥಿತಿಗತಿ ಇರುತ್ತೆ, ಜೀವಾತ್ಮದ ಮೂಲ ಸ್ಥಿತಿ, ಆತ್ಮ ಪರಮಾತ್ಮನ ಸ್ಥಿತಿಯ ಬಗ್ಗೆ ಮರ್ತಿರ್ತಾರೆ, ಅಂತ ಸಂದರ್ಭದಲ್ಲಿ ಜಾಗೃತಿ ಆಗೋದಕ್ಕೆ ಸಮಯ ಬೇಕಾಗುತ್ತೆ. ಆದ್ರೆ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೆ, ದೈವಿಕ ಆಚರಣೆಗಳನ್ನ ಮಾಡ್ತಾ ಇರ್ತಾರೆ, ಅವರು ಮೇಲ್ನೋಟಕ್ಕೆ ಜಾಗೃತಿ ಆಗೋದು ಸುಲಭ ಆಗುತ್ತೆ. ಧ್ಯಾನವನ್ನು ಮಾಡೋದ್ರ ಮೂಲಕ ಮಂತ್ರ, ತಂತ್ರನ ಸಕಾರಾತ್ಮಕ ತಗೋಬೇಕು, ನಕಾರಾತ್ಮಕವಾಗಿ ಕಾರ್ಯಾವಳಿಗಳನ್ನು ಮಾಡುವ ಮೂಲಕ ಜಾಗೃತಿ ಆಗಲು ಸಾಧ್ಯವಾಗುತ್ತೆ. ಅದರಿಂದಾಗಿ ಹಬ್ಬ ಹರಿದಿನಗಳೆಲ್ಲವನ್ನು ಕೂಡ ಆಚರಣೆ ಮಾಡ್ತಕ್ಕಂಥದ್ದು. ಇದು ಯಾಕೆ ಹಬ್ಬ ಮಾಡ್ತಾರೆ? ಚಿಕ್ಕ ಚಿಕ್ಕ ಮಕ್ಳಿದ್ದಾಗ ಕೇಳ್ತಾರೆ ತಂದೆ ತಾಯಿನ, ಹಬ್ಬ ಯಾಕೆ ಮಾಡ್ತೀರಾ, ಇದೇನಿದು ಅಂತ. ಅರ್ಥ ಇದೆ. ನಮ್ಮ ಆತ್ಮಸ್ವರೂಪ ಏನಿದೆ ಅದನ್ನು ನಾವು ಮರಿಬಾರ್ದು. ಒಂದಿಲ್ಲ ಒಂದು ರೂಪದಲ್ಲಿ ನೆನಪಿಸ್ಕೋಬೇಕು, ಭಗವಂತನನ್ನ ಸ್ಮರಣೆ ಮಾಡ್ಬೇಕು. ದೇಹ ರಕ್ಷಣೆಗೆ, ಜೀವ ರಕ್ಷಣೆಗೆ, ಬದುಕಿನ ರಕ್ಷಣೆಗೆ, ಈ ಸೃಷ್ಟಿಯಲ್ಲಿ ನಾವು ವಾಸ ಮಾಡ್ತಕ್ಕಂಥ ವಾತಾವರಣದ ಅನುಕೂಲತೆಗಾಗಿ ಭಗವಂತನ ಸ್ಮರಣೆ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡ್ಬೇಕಂತ ಸಂದರ್ಭದಲ್ಲಿ ಆತ್ಮ ಪರಮಾತ್ಮ ಎಂಬತಕ್ಕಂಥ ಕನೆಕ್ಟಿವಿಟಿ ಮುಂದುವರಿತಾನೆ ಇರುತ್ತೆ, ಡಿಸ್ಕನೆಕ್ಟು ಆಗೋದಿಲ್ಲ. ಇದಕ್ಕೋಸ್ಕರ ದೈವಿಕ ಆಚರಣೆಗಳನ್ನ, ಹಬ್ಬ ಹರಿದಿನಗಳನ್ನ ಮಾಡ್ಲಾಗತ್ತೆ. ಇಂಥ ಸಂದರ್ಭದಲ್ಲಿ ಪೂಜೆ ಮಾಡಿದಾಗ ಏನಾಗುತ್ತೆ, ಪ್ರಾರ್ಥನೆ ಮಾಡಿದಾಗ ಏನಾಗುತ್ತೆ, ದೈವದ ಅನುಗ್ರಹ ಲಭ್ಯ ಆಗುತ್ತೆ. ನಾವು ಇಷ್ಟಾರ್ಥಕ್ಕೆ ಪೂಜೆ ಮಾಡ್ತೀವಿ ಅಂತಾರೆ, ಆಗ ಇಷ್ಟಾರ್ಥಗಳು ನೆರವೇರ್ತವೆ. ಕಷ್ಟ ಕಾರ್ಪಣ್ಯಗಳು, ದೋಷ ಇತ್ಯಾದಿಗಳು ಕೂಡ ಇರ್ತವೆ. ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ, ಅದು ಕೂಡ ನಿವಾರಣೆ ಆಗುತ್ತೆ. ಇದರ ಜೊತೆ ಜೊತೆಗೆ ಯಾವುದು ಆತ್ಮ ಪರಮಾತ್ಮನ ಸಂಬಂಧ ನೆನಪಿನಲ್ಲಿ ಮುಂದುವರಿಯುವುದರ ಜೊತೆಗೆ ಏನಾಯ್ತು, ಇಷ್ಟಾರ್ಥಗಳು ನೆರವೇರ್ತವೆ, ಕಷ್ಟಗಳು ನಿವಾರಣೆ ಆಗ್ತಾವೆ, ದೋಷಗಳು ನಿವಾರಣೆ ಆಗ್ತಾವೆ, ಆತ್ಮ ಕಲ್ಯಾಣಕ್ಕೂ ದಾರಿ ಆಗುತ್ತೆ. ಈ ಒಂದು ಮನುಷ್ಯ ರೂಪದ ಲೀಲೆ ಜೀವನ ಎಂಬತಕ್ಕಂಥದ್ದೇನಿದೆ ಅದನ್ನ ನಡೆದುಕೊಳ್ಳಿಕ್ಕೂ ಕೂಡ ಸರಾಗವಾಗಿ, ಸುಗಮವಾಗಿ, ಯಾವುದೇ ಅಡೆತಡೆಗಳಿಲ್ಲದೆ, ಬಾಧೆಗಳಿಲ್ಲದೆ ಸುಗಮವಾಗಿ ನಡಿಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೋಸ್ಕರ ನಮ್ಮ ಪೂರ್ವಜರೆಲ್ಲ ಹಿಂದಿನಿಂದಾನು ಹಬ್ಬ ಆಚರಣೆಗಳನ್ನ ಇಟ್ರು. ಯಾಕೆ? ನಿಮ್ಮನ್ನ ನೀವು ಕಳ್ಕೋಬೇಡಿ. ನಿಮ್ಮನ್ನ ನೀವು ಕಳ್ಕೊಂಡ್ರೆ ಬ್ರಹ್ಮಾಂಡ ಎಂಬತಕ್ಕಂಥದ್ದು ಅಗಾಧ ವಿಶಾಲ. ಇಲ್ಲಿ ಮತ್ತೆ ನಿಮ್ಮನ್ನ ನೀವು ಹುಡ್ಕೊಳ್ಳಿಕ್ಕೆ ನಿಮ್ಗೆ ಸಪೋರ್ಟ್ ಮಾಡೋರು ಯಾರು ಇಲ್ಲ. ನಿಮ್ಮನ್ನ ನೀವು ಹುಡ್ಕೋದಕ್ಕೆ ನೀವು ಪ್ರಯತ್ನವನ್ನ ನೀವು ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಎಚ್ಚರ ಇರೋದಿಲ್ಲ. ನೀವ್ಯಾರು ಎಂತಾನೆ ಗೊತ್ತಿಲ್ಲ ಅಂದ್ರೆ ನಿಮ್ಮನ್ನ ಹುಡ್ಕೋದು ಕಷ್ಟ. ಅದಕ್ಕೋಸ್ಕರ ನಿಮ್ಮನ್ನ ನೀವು ಮರ್ತ್ಕೋಬೇಡಿ. ಹಬ್ಬದ ಹೆಸರಿನಲ್ಲೇ ಸರಿ ಭಗವಂತನನ್ನ ಸ್ಮರಣೆಯನ್ನ ನೀವು ಮಾಡ್ತಾ ಇರಿ. ನಿಮ್ಮ ಇಷ್ಟಾರ್ಥಗಳು ನೆರವೇರ್ತಾವೆ, ನಿಮ್ಮ ಅಸ್ತಿತ್ವವು ಕೂಡ ಉಳಿಯುತ್ತೆ ಅನ್ನೋ ಕಾರಣಕ್ಕೆ ಹಬ್ಬದ ಆಚರಣೆಯನ್ನ ನಮ್ಮ ಪೂರ್ವಜರು ಇಟ್ಟಿದ್ದಾರೆ. ಭಗವಂತ ಪೂರ್ವಜರು ಅಂದ್ರೆ ಯಾರೆಲ್ಲ ಆತ್ಮಸ್ವರೂಪರು, ಅವರೆಲ್ಲ ಆತ್ಮಸ್ವರೂಪರು. ಈಗ ದೇಹವನ್ನು ಕಳ್ಕೊಂಡ ನಂತರ ಎಲ್ಲರೂ ಆತ್ಮದ ರೂಪದಲ್ಲಿ ಹೋಗೋದು, ಅದು ಫಲ ಏನೇನ್ ತಂದಿರ್ತಾರೆ ಅದರಂತ ಅನುಭವಿಸ್ತಾರೆ. ಆದ್ರೆ ದೇಹದ ರೂಪದಲ್ಲಿ ಯಾರು ಹೋಗೋದಿಲ್ಲ. ಹಾಗಾಗಿ ಆ ದೇಹದ ರಕ್ಷಣೆಗೆ, ಆತ್ಮದ ಉದ್ಧಾರಕ್ಕೆ ಈ ಒಂದು ದೈವಿಕ ಆಚರಣೆಗಳು ಮುಖ್ಯ. ನಮ್ಗೆ ಗೊತ್ತಿಲ್ಲದಿದ್ರೂ ಕೂಡ ಭಗವಂತ ಅಂತ ಪ್ರಾರ್ಥನೆ ಮಾಡಿದ್ರೆ ಗೊತ್ತಿರೋರು ನಮ್ಮನ್ನು ನೋಡ್ತಾ ಇರ್ತಾರೆ. ಭಗವಂತ ಇದ್ದಾನ ಎಂಬತಕ್ಕಂಥ ಪ್ರಶ್ನೆ ಯಾರು ಕೇಳಿದ್ರು, ಈಗ ಆ ಕೇಳಿದ್ರು ಕೂಡ ಭಗವಂತ ಅವ್ರನ್ನ ನೋಡ್ತಾ ಇರ್ತಾನೆ, ಈ ಮಗು ಕೇಳ್ತಾ ಇದೆ ಅಂತ. ಹಾಗಾಗಿ ನಮಗೆ ಗೊತ್ತಿಲ್ಲದೆ ಇರ್ಬೋದು, ಜಾಗೃತಿ ಇಲ್ಲದೆ ಇರ್ಬೋದು, ಜಾಗೃತಿ ಇಲ್ಲದೆ ಇದ್ದಂತ ಅವ್ರಿಗೆ. ಆದ್ರೆ ಭಗವಂತ ಎಲ್ಲರನ್ನೂ ಕೂಡ ನೋಡ್ತಾ ಇರ್ತಾನೆ, ಎಲ್ಲರನ್ನೂ ಕೂಡ ಗಮನಿಸ್ತಾ ಇರ್ತಾನೆ. ಯಾರು ಕೂಡ ಭಗವಂತನ ದೃಷ್ಟಿಯಿಂದ ಹೊರತಾಗೇ ಇಲ್ಲ. ಆಧ್ಯಾತ್ಮಿಕವಾಗಿ ನೀವು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನ ನೀವು ಮಾಡಿ, ಅನುಭವಗಳು ಕಷ್ಟದಾಯಕ ಆದ್ರೂ ಗೊತ್ತಾಗುತ್ತೆ. ಅನುಭವಗಳು ಕಷ್ಟದಾಯಕ, ನೋವುದಾಯಕ, ಆದ್ರೂ ಕೂಡ ಗೊತ್ತಾಗುತ್ತೆ ಭಗವಂತ ಇದ್ದಾನೋ ಇಲ್ವೋ ಎಂಬತಕ್ಕಂಥ ಅರಿವು ಆಗ ಬರುತ್ತೆ. ಆದ್ರೆ ಅದ್ ಮಾರ್ಗಗಳೆಲ್ಲ ಇದ್ದಾವೆ, ಅದರದ್ದೆಲ್ಲ ಸುರಕ್ಷಿತ ವಿಧಾನವನ್ನು ಅಳವಡಿಸ್ಕೊಂಡು ಮಾಡಿ. ನಾನು ಇಲ್ಲೇ ಹೇಳ್ದೆ ಅಂತ ಇದು ಮಾಡಬೇಡಿ. ಹಬ್ಬದ ಆಚರಣೆಗಳೆಲ್ಲವೂ ಕೂಡ ಅಷ್ಟೇ, ನಮ್ಮನ್ನ ನಾವು ಮರಿಬಾರ್ದು, ನಮ್ಮನ್ನ ನಾವು ಕಳ್ಕೊಳ್ಬಾರ್ದು. ನಮ್ಮ ದೈವತ್ವ ಏನಿದೆ ಅದರ ಕನೆಕ್ಟಿವಿಟಿ ಇದ್ದೇ ಇರಲಿ. ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ ನಾವು, ಆ ಪರಬ್ರಹ್ಮನೊಂದಿಗೆ ನಮ್ಮ ಕನೆಕ್ಟಿವಿಟಿ ಇದ್ದೇ ಇರಲಿ. ಹಲವು ರೂಪದಲ್ಲಿ ದೇವರ ಹೆಸರನ್ನ ಹೇಳ್ಕೊಂಡು ಪೂಜೆ ಮಾಡ್ತಾರೆ, ಆದ್ರೆ ಅವರೇ. ಹಾಗಾಗಿ ಹಬ್ಬದ ಆಚರಣೆಗಳೆಲ್ಲವೂ ಕೂಡ ಸಕಾರಾತ್ಮಕ, ಎಲ್ಲ ಇಷ್ಟಾರ್ಥಗಳ ನೆರವೇರಿಕೆಗೆ, ಕಷ್ಟಕಾರ್ಪಣ್ಯಗಳ ನಿವಾರಣೆಗೆ ಅಥವಾ ದೋಷ ಇತ್ಯಾದಿಗಳೆಲ್ಲ ನಿವೃತ್ತಿಗೆ ಸಹಕಾರಿ ಆಗಿದೆ. ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮನ್ನ ನಾವು ಉಳಿಸ್ಕೊಳ್ಳಿಕ್ಕೆ, ನಮ್ಮ ಆತ್ಮ ಏನಿದೆ ಅದನ್ನ ಜಾಗೃತಿಯ ರೂಪದಲ್ಲಿ ಉಳಿಸ್ಕೊಳ್ಳಿಕ್ಕೆ ಈ ಹಬ್ಬಗಳು ಸಹಕಾರಿಯಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಯಾರಿಲ್ಲಿ ಕಮೆಂಟ್ ಮಾಡಿದ್ರು ಹಲವು ವಿಡಿಯೋಗಳನ್ನ ನೋಡಿ ನೀವು ಸಾಕಷ್ಟು ವಿಡಿಯೋದಲ್ಲಿ ಭಗವಂತನ ಬಗ್ಗೆ ವಿಚಾರಗಳಿದ್ದಾವೆ. ಹಳೆ ವಿಡಿಯೋಸ್ ಎಲ್ಲ ಈಗ 2-3 ವರ್ಷದ ಮುಂಚಿತವಾಗಿ ಇದ್ದಾನು ಕೂಡ ಇದ್ದಾವೆ. ಅವೆಲ್ಲ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ತನ್ನನ್ನು ತಾನು ಪರಿಶೀಲನೆ ಮಾಡ್ಕೋಬೇಕು. ಸಂಯಮದಿಂದ ಧ್ಯಾನ, ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡಬೇಕು. ಆಗ ಅನುಭವಕ್ಕೆ ಬರ್ತಾ. ಇಷ್ಟು ಪ್ರಶ್ನೆ ಕೇಳಿದ್ಮೇಲೆ ಯಾವ್ದಾದ್ರು ದೈವಶಕ್ತಿ, ಯಾವ್ದಾದ್ರು ಶಕ್ತಿ ದೃಷ್ಟಿಸ್ತಾನೆ ಇರುತ್ತೆ ಅಂತ ಅರ್ಥ. ಆಗ ಬರ್ತಾವ ಅನುಭವಗಳು. ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ನೀವು ಬಳಸೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗುಳಕ್ಕೆ ಇತ್ಯಾದಿ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಬಳಸಿ ನೋಡಿ, ಅನುಕೂಲ ಆಗ್ತದೆ. ಸಾಕಷ್ಟು ಜನ ಪ್ರಯೋಜನ ಪಡೆದಿದ್ದಾರೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಇದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.